ಎಲ್ರಿಗೂ ನಮಸ್ಕಾರ. ಈ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಅನ್ನೋದು ಒಂದು ಸುಳ್ಳಿನ ಸಂತೆ ಅಂದರೆ ತಪ್ಪಾಗಲಾರದು. ಯಾಕೆಂದರೆ ಈ ಪ್ರತಿ ಹಳ್ಳಿಗಳಲ್ಲಿ ಬಂದು ಅವರು ಸಂಘ ಸಂಸ್ಥೆಗಳನ್ನು ಮಾಡಿಕೊಟ್ಟು, ಸಂಘಗಳನ್ನು ಮಾಡಿ ಅವರಿಗೆ ಸಾಲ ಬೇಡ ಅಂತ ಹೇಳಿದರು ಸಾಲ ಕೊಟ್ಟು ಇವತ್ತು ಸಂಘದಲ್ಲಿರ್ತಕ್ಕಂಥ ಜನಗಳನ್ನ ಬೀದಿ ಬೀದಿಗೆ ಹೋಗ್ತಾ ಇದ್ದಾರೆ. ಊರನ್ನೇ ಬಿಟ್ಟು ಬೇರೆ ಊರಲ್ಲಿ ವಾಸ ಮಾಡ್ತಕ್ಕಂಥ ಪರಿಸ್ಥಿತಿಯನ್ನು ತಂದೊಡ್ಡಿದ್ದಾರೆ. 2 ಲಕ್ಷ ಸಾಲ ತಗೊಂಡ್ರೆ ಅವರು ಒಮ್ಮೆ ವಾಪಸ್ ಕಟ್ಸ್ಕೊಳೋದು 2,75,000 ರೂಪಾಯಿ ಆಗ್ತದೆ. ಅವ್ರು ಹೇಳಿದರೆ ನಾವು 7% ಬಡ್ಡಿ ಮಾತ್ರ ತಗೊಂತೀವಿ ಅಂತ ಹೇಳ್ತಾರೆ. ಬಡ್ಡಿ 7% ತಗೊಂಡ್ರೆ 2 ವರ್ಷಕ್ಕೆ 75,000 ಬಡ್ಡಿ ಆಗ್ತತ್ರ. ಈ ಸುಳ್ಳನ್ನು ಹೇಳ್ಕೊಂಡು ಜನಗಳನ್ನು ಯಾಮಾರಿಸಿ ಊರಿನ ಜನಗಳನ್ನ ಅವರವರಿಗೆ ಗಲಾಟೆ ಹಚ್ಚಿ ನೋಡ್ತಕ್ಕಂಥ ಸಂಘ ಇದು. ಹೆಗಡೆಯವರು ಹೇಳ್ತಾರೆ ನಾವು ಕೊಟ್ಟಿದ್ದಲ್ಲ ಸಾಲ, ಬ್ಯಾಂಕ್ನವ್ರು ಕೊಟ್ಟಿದ್ದು ಅಂತ ಹೇಳ್ತಾರೆ. ಹಾಗಾದರೆ ಇವರು ಯಾಕೆ ವಸೂಲಿ ಮಾಡೋಕ್ಕೆ ಬರ್ತಾರೆ? ಪ್ರತಿ ವರ್ಷ ಪ್ರತಿ ವಾರನೂ ಯಾಕೆ ಕಲೆಕ್ಟ್ ಮಾಡ್ತಾರೆ? ಅದರಲ್ಲೂ ಇವರು ಕ್ಯಾಶೇ ಕೊಡ್ಬೇಕು ಇವರಿಗೆ. ಇಂಥ ಆನ್ಲೈನ್ ಯುಗದಲ್ಲಿ ಆನ್ಲೈನ್ ಪೇಮೆಂಟ್ ಮಾಡ್ತೀವಿ, ನಿಮಗೆ ಫೋನ್ಪೇ ಮಾಡ್ತೀವಿ ಅಂದರೆ ಮಾಡಿಸ್ಕೊಳಕ್ಕೆ ತಯಾರಿಲ್ಲ ಅವರು. ಕ್ಯಾಶೇ ಕಟ್ಟಬೇಕು. ಮನೆಯಲ್ಲಿ ಸತ್ತು ಹೆಣ ಬಿದ್ದೈತೆ ಅಂದರೂ ಪಕ್ಕದ ಮನೆಯವ್ರ ಹತ್ರ ಹೋಗಿ ಕೊಟ್ಟು ಕಳಿಸ್ಬೇಕು ಅವರಿಗೆ ಹಣ ಕೊಡೋಕ್ಕೆ. ಇಂಥ ಸಂಘ ನಮಗೆ ಬೇಕಾ ಇದು? ಬರೀ ಸುಳ್ಳಿನ ಕಂತೆ. ಯಾವುದೇ ದಾಖಲೆ ಕೇಳಿದರೂ ಕೊಡಲ್ಲ. ಬರೀ ಆ ಕೊಡ್ತೀವಿ ಈ ಕೊಡ್ತೀವಿ ಅಂತ ಹೇಳ್ತಾರೆ. ರೌಡಿಗಳನ್ನ ಕಳಿಸ್ತಾರೆ ಮನೆ ಹತ್ರ. ಸರ್ಕಾರ ಇದನ್ನು ಗಮನ ಹರಿಸಿ ಇವರು ಈ ಸಂಘವನ್ನು ಎನ್ಕ್ವೈರಿ ಮಾಡಿ ಬಂದ್ ಮಾಡಬೇಕು ಅಂತ ಸಾರ್ವಜನಿಕರಾಗಿ ನಾವು ವಿನಂತಿ ಮಾಡ್ಕೊಳ್ತೇವೆ ಸರ್ಕಾರನ.